ಬಂಧುಗಳೇ ನಮಸ್ಕಾರ. ಇವತ್ತು ಮೇ 2, 2025. ನಾವು ತುಮಕೂರಿನಲ್ಲಿರುವಂತಹ ಶಿವಮೊಗ್ಗ ರಸ್ತೆಯಲ್ಲಿ ಗುಬ್ಬಿ ಗೇಟಲ್ಲಿ ಇದ್ದೀವಿ. ಆ ಗುಬ್ಬಿ ಗೇಟಲ್ಲಿ ಈಗ ನಾವು ಬೆಂಗಳೂರು ಕಡೆಯಿಂದ ಬಂದಾಗ ರಿಂಗ್ ರೋಡಲ್ಲಿ ಬಂದು ಈ ಶಿವಮೊಗ್ಗ ರಸ್ತೆಗೆ ಗುಬ್ಬಿ ಗೇಟ್ ತಿರ್ಕೊಂಡ ತಕ್ಷಣ ಅದ್ರ ಪಕ್ಕದಲ್ಲೇ ಒಂದು ಅಗ್ರಿಮಾಲ್, SR Agrimal ಅಂತ ಇದೆ, ಅದರ ಮುಂದೆ ಇದ್ದೀವಿ. ಭಾಳ ಸಂತೋಷದ ವಿಚಾರ ಏನಂದರೆ, ಈ ಅಗ್ರಿಮಾಲಲ್ಲಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾಗಿರುವಂಥ ಜ್ಞಾನಸಿಂಧು ಸ್ವಾಮಿ ಅವರು ರೈತರಿಗೆ, ಕೃಷಿಕರಿಗೆ ಸಂಬಂಧಪಟ್ಟಂಥ ಹೈನುಗಾರಿಕೆ, ಹಾಗೇನೆ ಪ್ರಾಣಿ ಇವು ಸಂಬಂಧಪಟ್ಟ ವೆಟರ್ನರಿ ರಿಲೇಟೆಡ್ಡು ಸೇರಿದಂಥ ಹಲವಾರು ಉಪಕರಣಗಳನ್ನು, ಸಲಕರಣೆಗಳನ್ನು, ಔಷಧಿ, ಗೊಬ್ಬರ ಸೇರಿದಂತೆ ಕೆಲವೊಂದು ಯಂತ್ರಗಳನ್ನೆಲ್ಲ ವ್ಯಾಪಾರಕ್ಕೆ ಇಟ್ಟುವಂಥ ಒಂದು ಉದ್ಯಮವನ್ನು ಆರಂಭಿಸಿದ್ದಾರೆ. ಈಗಾಗಲೇ ಅವರು ಆನ್ಲೈನಲ್ಲಿ ಭಾಳ ದಿವಸಗಳಿಂದ ಮಾಡ್ತಾ ಬಂದಿದ್ದಾರೆ. ಈಗ ಈ ಅಗ್ರಿಮಾಲಲ್ಲಿ ಒಂದು ಇಡೀ ಫ್ಲೋರಲ್ಲಿ ಅವರು ರೈತ ಸಂಬಂಧಿ, ಕೃಷಿ ಸಂಬಂಧಿತ ಉಪಕರಣಗಳನ್ನ ಇಟ್ಟಿದ್ದಾರೆ. ಅವರಿಗೆ ನಾವೆಲ್ಲರೂ ಶುಭಾಶಯಗಳನ್ನು ಹೇಳೋದಕ್ಕೆ ಇವತ್ತು ಬಂದಿದ್ದೀವಿ. ನನ್ನ ಜೊತೆಗೆ ನಮ್ಮ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ದೀಪಕ್ CN ಅವರಿದ್ದಾರೆ, ಕಾರ್ಯದರ್ಶಿಗಳಾದ ಮೂರ್ತಿ ಅವರಿದ್ದಾರೆ, ಹಾಗೇನೆ ಸುಪ್ರಿಯಾ ನಮ್ಮ ಮನೆಯವರು ಅವರು ಇದ್ದಾರೆ. ಹಾಗಾಗಿ ನಾವೆಲ್ಲರಿಗೂ ಸ್ವಾಮಿಗೆ ಧನ್ಯವಾದಗಳನ್ನ ಹೇಳ್ತಾ, ಶುಭಾಶಯಗಳನ್ನ ಹೇಳ್ತಾ, ಸ್ವಾಮಿ ಏನಿದು ಹೊಸ ಉದ್ಯಮ?
ಶುಭಾಶಯಗಳು ನಿಮ್ಗೂ. ತಾವು ಬಂದಿರೋದಕ್ಕೆ ಸ್ವಾಗತವನ್ನು ಕೊಡ್ತೀನಿ, ಎಲ್ರಿಗೂ ಸ್ವಾಗತವನ್ನು ಕೊಡ್ತೀವಿ. ಈಗಾಗಲೇ ನಾವು ಮಾಡ್ತಾ ಇದ್ವಿ, ಆನ್ಲೈನಲ್ಲಿ ಸೇಲ್ಸ್ ಮಾಡ್ತಾ ಇದ್ವಿ. ಇದು ನಮ್ಮ ಸ್ನೇಹಿತರು ಒಂದು ಅಗ್ರಿ ಮಾಲ್ ಅಂತ ಮಾಡಿದ್ರು. ಇದರಲ್ಲಿ ನಾವು ಗ್ರೌಂಡ್ ಫ್ಲೋರಲ್ಲಿ ನಾನು ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಿದ್ದು ಮತ್ತೆ ಅನಿಮಲ್ ಹಸ್ಬೆಂಡ್ರಿಗೆ ಸಂಬಂಧಪಟ್ಟಿದ್ದು ಎಲ್ಲ ಥರದ್ದು ಅನಿಮಲ್ ಹಸ್ಬೆಂಡ್ರಿ, ಪೆಟ್ ಬೇಕು ಅಂದರೆ ಪೆಟ್ಟಿಗೆ ಸಂಬಂಧಪಟ್ಟಿದ್ದು, ನಾಯಿ, ಬೆಕ್ಕು, ಕುರಿ, ಮೇಕೆ, ಆಮೇಲೆ ಹಸು, ದನ, ಎಮ್ಮೆ ಎಲ್ಲದಕ್ಕೂ ಸಂಬಂಧಪಟ್ಟಂತ ಐಟಮ್ಗಳು ಮತ್ತೆ ಎಕ್ವಿಪ್ಮೆಂಟ್ಸು, ಮಿಷಿನ್ಸ್ಗಳನ್ನ ಮಾಡಿದ್ದೀವಿ. ಜೊತೆಗೆ ಇಲ್ಲಿ ನೀವು ನೋಡ್ತಿರ್ಬೋದು, ಇದು ಕೂಡ ನಮ್ಮ ಹತ್ರ ಸಿಗುತ್ತೆ. ಅಡಕೆಕಾಯಿ ಸುಲಿಯೋ ಮಿಷಿನ್ನು ಮತ್ತೆ ಶೆಡರ್ ಮಿಷಿನ್ಸ್ಗಳು, ಕೃಷಿಗೆ ಸಂಬಂಧಪಟ್ಟ ರೋಟೋವೇಟರು, ಕಲ್ಟಿವೇಟರು ಎಲ್ಲ ಸಂಬಂಧಿತ ಎಲ್ಲ ಐಟಮ್ಸ್ಗಳು ಸಿಗುತ್ತೆ ಕೃಷಿಗೆ ಸಂಬಂಧಪಟ್ಟ ಹಾಗೆ.
ರೋಟೋವೇಟರು, ಕಲ್ಟಿವೇಟರು, ಡ್ರಿಪ್ಗೆ ಎಲ್ಲ ಅದನ್ನೊಂದು ಏನೇನು ಸಿಗುತ್ತೆ ಅಂತ ಒಂದು ಪಟ್ಟಿ ಹೇಳ್ಬಿಡಿ ಸ್ವಾಮಿ.
ಎಲ್ಲ ಎಲ್ಲ ಕೃಷಿಗೆ ಏನೇನು ಬೇಕೋ ಆ ಎಲ್ಲ ವಸ್ತುಗಳು.
ಸಲಿಕೆ, ಮಚ್ಚು, ಗುದ್ಲಿ, ಹಾರೆ, ಪಿಕಾಸಿ.
ಹೌದೌದೌದು ಹೌದೌದು ಎಲ್ಲ ಸಿಗುತ್ತೆ. ನೀವು ಬರ್ಬೋದು. ಇಲ್ಲಿ ಗ್ರೌಂಡ್ ಫ್ಲೋರ್ ಅಲ್ಲಿ ಅನಿಮಲ್ ಹಸ್ಬೆಂಡ್ರಿಗೆ ಸಂಬಂಧಪಟ್ಟ ಹಾಗೆ ಪರ್ಟಿಕ್ಯುಲರ್ ಆಗಿ ಮಾಡಿದೀವಿ. ಮೇಲ್ಗಡೆ ಟೂಲ್ಸ್ ಸಿಗುತ್ತೆ, ಅದ್ರ ಮೇಲೆ ನಿಮಗೆ ಮಿಷಿನ್ ಸಿಗುತ್ತೆ, ಎಲ್ಲ ಸಿಗುತ್ತೆ. ಈಗ ನಮ್ಮ ಸ್ನೇಹಿತರು ಇದನ್ನ ಕಟ್ಸಿರೋದು ಯೋಗೀಶ್ ಅಂತ. ನಾನು ಕೆಳಗಡೆ ಗ್ರೌಂಡ್ ಫ್ಲೋರ್ ಅಲ್ಲಿ ನಾನು ಮಾಡಿದ್ದೀನಿ, ಅವ್ರ ಮೇಲೆ ಮಾಡಿದ್ದಾರೆ. ಎಲ್ಲ ಥರದ ಐಟಮ್ಸು ನಿಮ್ಗೆಲ್ಲ ಸಿಗುತ್ತೆ. ಬನ್ನಿ ನೋಡೋಣ. ಈಗ ನಮ್ಮ ಅಧ್ಯಕ್ಷರು ಕೂಡ ಇದ್ದಾರೆ. ಇನ್ನೂ ತುಂಬಾ ಐಟಮ್ಸ್ಗಳು ಬರಬೇಕು.
RAITA MITRA enterprises ಹೆಸರಲ್ಲಿ ಜ್ಞಾನಸಿಂಧು ಸ್ವಾಮಿ ಅವರು ಸ್ಥಾಪಿಸಿರುವಂತಹ, ಆರಂಭಿಸಿರುವಂತಹ ಹೊಸ ಉದ್ಯಮ.
ಹೌದೌದು ಹೌದು ಹೌದೌದು.
ಹೇಳಿ.
ಈಗಾಗಲೇ ಹೊಸ ಉದ್ಯಮ ಅಂದ್ರೆ ಈಗಾಗಲೇ ನಾವು ಆನ್ಲೈನಲ್ಲಿ ಸುಮಾರು 5-6 ಇಯರ್ಸ್ ಇಂದ ನಾನು ಮಾಡ್ತಾ ಇದ್ದೆ. ಫಿಸಿಕಲ್ ಸ್ಟೋರ್ ಅನ್ನೋದು ಇರಲಿಲ್ಲ.
ಆನ್ಲೈನಲ್ಲೇ ನಡೀತಾ ಇತ್ತು. ನಮ್ಮ ವೆಬ್ಸೈಟು ಮತ್ತು ಇಂಡಿಯಾ ಮಾರ್ಟು, ಯೂಟ್ಯೂಬು ಮತ್ತು ಫೇಸ್ಬುಕ್ಕು ಈ ಥರದ್ದೆಲ್ಲ ನಡೀತಾ ಇತ್ತು. ಈಗ ಒಂದು ಫಿಸಿಕಲ್ ಸ್ಟೋರ್ ಆಗಿ ಅದನ್ನು ಕನ್ವರ್ಟ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಿಸ್ನೆಸ್ ಆಗ್ತಾ ಇತ್ತು. ನಂದು ಜೀವನವನ್ನು ಕಟ್ಕೊಂಡು ನಾನು ಸಮಾಜಕ್ಕೆ ಏನಾದರೂ ಮಾಡಬೇಕು ಅನ್ನೋದಕ್ಕೆ KRS Patil ನಾನೀಗ ಸ್ಟೇಟ್ ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ. ಸಿಗ್ನಾ ಯುವ ಸಂವಾದ ಕೇಂದ್ರವನ್ನು ರನ್ ಮಾಡ್ತಾ ಇದ್ದೆ. ಎಲ್ಲರೂ ಕೂಡ ಏನು ಸೋಷಿಯಲ್ ವರ್ಕ್ ಮಾಡ್ಕೊಂಡ್ಬಿಟ್ಟು ಏನು ಜೀವನ ನಡ್ಸೋಕ್ಕಾಗದ ಮತ್ತು ಹಣಕಾಸಿನ ಮುಗ್ಗಟ್ಟನ್ನು ಎದುರಿಸ್ತಾ ಇರ್ತಾರೆ. ಆದರೆ ನನ್ನ ಲೈಫ್ ಆ ಥರ ಆಗಿಲ್ಲ. ನಾನು ಬಿಸ್ನೆಸ್ ಮಾಡಿಕೊಂಡು ನನ್ನ ಬಿಡುವಿನ ಸಮಯದಲ್ಲಿ ಸೋಷಿಯಲ್ ವರ್ಕು ಮಾಡಿಕೊಂಡು, ಆಕ್ಟಿವಿಸಮ್ ಮಾಡಿಕೊಂಡು, ಹೋರಾಟ ಮಾಡಿಕೊಂಡು, ಪಕ್ಷದ ಕೂಡ ಸಂಘಟನೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ನೀವು ಕೂಡ ನಿಮ್ಮ ಬಿಸ್ನೆಸ್ ಮಾಡಿಕೊಂಡು ನಿಮ್ಮ ಬದುಕನ್ನು ಕಟ್ಕೊಂಡು ಕೂಡ ಸಮಾಜದ ಏಳಿಗೆಗೆ KRS ಪಾರ್ಟಿಲಿ ತೊಡಗಿಸ್ಕೋಬೋದು ಅಥವಾ ಸಾಮಾಜಿಕ ಕೆಲಸಗಳನ್ನ ಕೂಡ ನೀವು ಮಾಡ್ಬೋದು. ನೋಡಿ, ಇದಕ್ಕೆ ಇದು ಪೆಟ್ ಸೆಕ್ಷನ್ನು ನಿಮಗೆ. ಇಲ್ಲಿ ನಿಮಗೆ ನಾಯಿದು ಬೆಲ್ಟ್ಗಳು, ಆಮೇಲೆ ಇದಕ್ಕೆ ಸಂಬಂಧಪಟ್ಟಾಗೆ ಟಾಯ್ಸ್ಗಳು, ಜೊತೆಗೆ ನೀವು ಏನು ಬೇಕಾದರೂ ನಿಮಗೆ ಸಿಗುತ್ತೆ ಪೆಟ್ ಸೆಕ್ಷನಲ್ಲಿ. ಇದಕ್ಕೆ ಸಂಬಂಧಪಟ್ಟ ಫುಡ್ಸು ಎಲ್ಲ ಸಿಗುತ್ತೆ. ಜೊತೆಗೆ ನೀವು ಎಲ್ಲಾದರೂ ಆನ್ಲೈನಲ್ಲಿ ಇದನ್ನು ನೋಡ್ತಾ ಇದ್ದರೆ ನೀವು ಕಾಲ್ ಮಾಡಿ ಬುಕ್ ಮಾಡಿದ್ರು ಕೂಡ ನಮ್ಮ ನವ್ಯ ಅಂತ ಇದ್ದಾರೆ ಸೇಲ್ಸ್ ಮ್ಯಾನೇಜರು, ಅವರು ನಿಮಗೆ ರೆಸ್ಪಾನ್ಸ್ ಮಾಡಿ ಇದನ್ನು ನಿಮ್ಗೆ ಆನ್ಲೈನಲ್ಲಿ ಕೂಡ ಕಳಿಸ್ಕೊಡ್ತಾರೆ. ನಿಮ್ಗೆ ಆ ಥರದ್ದು ಎಲ್ಲ ಐಟಮ್ಸ್ಗಳು ಕೂಡ ಇಲ್ಲಿ ಸಿಗುತ್ತೆ. ಇದು ಪೆಟ್, ಇದು ನಾಯಿ, ಬೆಕ್ಕು, ಪಾರಿವಾಳಕ್ಕೆ ಸಂಬಂಧಪಟ್ಟ ಹಾಗೆ, ಹಾಗೆ ನೀವು ಮೀನ್ಸ್ ಹಾಕ್ತೀರಾ ಅಂದರೆ, ಆಮೇಲೆ ಏನು ಪಿಗ್ಗು, ರ್ಯಾಬಿಟ್ಸ್ ಹಾಕ್ತೀರಾ ಅಂದರೆ ಅದಕ್ಕೆ ಬೇಕಾದಂಥ ಎಲ್ಲ ಥರದ ಎಕ್ವಿಪ್ಮೆಂಟ್ಸು ಮತ್ತು ನಿಮ್ಗೆ ಆ ಥರದ್ದೆಲ್ಲ ಸಿಗುತ್ತೆ.
ಲವ್ ಬರ್ಡ್ಸು.
ಹಾಂ ಹೌದು, ಬರ್ಡ್ಸ್ ಮಾರಲ್ಲ ನಾವು. ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಕೇಜು ಕ್ಯಾರಿ ಮಾಡೋದಕ್ಕೆ ಏನಾದರೂ ಆ ಥರದ್ದೆಲ್ಲ ಬೇಕು ಅಂದರೆ ಇದು ನಿಮಗೆ ಹಸುಗೆ ಕೌ ಮ್ಯಾಟ್ಗಳು. ಇದನ್ನ ಇದು ನೋಡಿರ್ಬೋದು. ಇದು ಸ್ಪೆಷಲ್, ಇದು ಜಿಮ್ ಮ್ಯಾಟ್. ಮನೆ ಮುಂದೆ ಕೊಚ್ಚೆ ಆಗುತ್ತಲ್ಲ, ಕೊಚ್ಚೆ ಆಗೋದಕ್ಕೆ ಆಮೇಲೆ ನಾಯಿಗಳಿಗೆ ಈ ಥರದ್ದೆಲ್ಲ ಕನೆಕ್ಟ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಇದೆಲ್ಲ ಒಂದಕ್ಕೊಂದು ಕನೆಕ್ಟ್ ಮಾಡಿ ಇಂಟರ್ಲಿಂಕ್ ಮಾಡ್ಕೋಬೋದು. ಮನೆ ಮುಂದೆ ನಿಮಗೆ ಕೊಳೆ ಆಗುತ್ತೆ, ಕೊಚ್ಚೆ ಆಗುತ್ತೆ ಅಂತಂದರೆ ಈ ಥರದ್ದೆಲ್ಲ ಲಿಂಕ್ ಮಾಡಿಕೊಂಡು ನೀವು ಹಾಕ್ಬೋದು. ಜೊತೆಗೆ ಇದು ಕಾರ್ದು ರಬ್ಬರ್ ಮ್ಯಾಟ್ ಇತ್ತು, ಈಗ ಅದು ನೆನ್ನೆ ಖಾಲಿ ಆಗೋಯ್ತು. ಒಂದು 4 ಮುಂದೆ ಫ್ರಂಟ್ಗೆ ಮತ್ತು ಬ್ಯಾಕಿಗೆ ಸಂಬಂಧಪಟ್ಟ ಹಾಗೆ ಕಾರ್ ರಬ್ಬರ್ ಮ್ಯಾಟ್ ಕೂಡ ನಮ್ಮ ಹತ್ರ ಸಿಗುತ್ತೆ. ಜೊತೆಗೆ ಮಿಲ್ಕಿಂಗ್ ಮಿಷಿನ್ಸು ಸಿಗುತ್ತೆ, ಚಾಪ್ ಕಟರ್ ಸಿಗುತ್ತೆ, ಕಲ್ಟಿವೇಟರ್ಗಳು ಸಿಗುತ್ತೆ, ರೋಟೋವೇಟರ್ ಸಿಗುತ್ತೆ, ಅಡಕೆಕಾಯಿ ಸುಲೆ ಮಿಷಿನ್ ಸಿಗುತ್ತೆ, ಗೊರಗ್ಲು ಪಾಲಿಷರ್ ಸಿಗುತ್ತೆ. ಈ ಥರದ್ದು ಎಲ್ಲ ಥರದ ಐಟಮ್ಸ್ಗಳು ಕೂಡ ನಮ್ಮ ಹತ್ರ ಸಿಗುತ್ತೆ. ಈಗ ಇತ್ತೀಚೆಗೆ ನಮ್ಮದು ಟ್ರಂಚ್ ಡ್ರಿಗ್ಗರು, ಆಮೇಲೆ ಲೋಡರು, ಈ ಥರದ ಐಟಮ್ಸ್ಗಳು ಜಾಸ್ತಿ ವೈರಲ್ ಆಗ್ತಾ ಇದ್ದಾವೆ ನಮ್ಮ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ. ಅವು ಕೂಡ ಅತಿ ಹೆಚ್ಚಾಗಿ ನಾವು ಸೇಲ್ ಮಾಡ್ತಾ ಇದ್ವಿ. ಇದೆಲ್ಲ ಹಸು ಮತ್ತು ಕುರಿಗೆ ಸಂಬಂಧಪಟ್ಟಾಗೆ ಅಕ್ಸೆಸರೀಸು, ನೀವು ಇದನ್ನು ಕೂಡ ಬುಕ್ ಮಾಡ್ಬೋದು. ಇದು ನೋಡಿ, ಇದು ಗ್ಲೌಸ್ಗಳು, ಹಸು, ಎಮ್ಮೆ, ದನ ತೊಳೆಯೋದಕ್ಕೆ ಗ್ಲೌಸ್ಗಳಿದು.
ಹ್ಞೂ ಹ್ಞೂ ಹಾಂ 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 ಪರವಾಗಿಲ್ಲ. ಹಾಂ ಬಂಧುಗಳೇ, ಈಗ ನೋಡಿ, ಈಗ ಇಲ್ಲೊಂದಷ್ಟು ಏನು ಮೆಷಿನ್ ಅಂತಾರೆ ಇವನ್ನ? ಹಾಲು ಕರಿಯೋ ಮೆಷಿನ್, ಮಿಲ್ಕಿಂಗ್ ಮೆಷಿನ್ನು.
ಮಿಲ್ಕಿಂಗ್ ಮಿಷನ್ಸ್ ಇದೆ.
ನಿಮ್ಗೆ ನಾನು ಹಲವಾರು ಸಂದರ್ಭಗಳು ಹೇಳಿದ್ದೀನಿ, ನಮ್ಮ ಮನೆಯಲ್ಲಿ ಹಸುಗಳಿತ್ತು. ಒಂದು ಹಸು ಹಾಲಲ್ಲಿ ನಮ್ಮ ತಾಯಿ ನನ್ನನ್ನು ಇಂಜಿನಿಯರಿಂಗ್ ಓದಿಸಿದ್ರು ಅಂತ. ಬಹಳ ದೊಡ್ಡ ಹಸು ಹೈನುಗಾರಿಕೆಯಲ್ಲಿ ಬಹಳ ದೊಡ್ಡ ಕೆಲಸ ಏನು ಅಂದರೆ ಹಾಲು ಕರೆಯುವಂಥದ್ದು. ಅದನ್ನು ಚೆನ್ನಾಗಿ ತೊಳಿಬೇಕು, ತೊಳೆದಾದ್ಮೇಲೆ ಕ್ಲೀನಾಗಿ ಎಲ್ಲ ಹಾಲು ಬರೋ ಹಂಗೆ ಕೆಚ್ಚಲಲ್ಲಿ ಉಳಿದೇ ಇರೋಂಗೆ ನೋಡ್ಕೊಳ್ಬೇಕು, ಮತ್ತು ಅದು ಶುದ್ಧವಾಗಿರೋಂಗೆ ನೋಡ್ಕೊಳ್ಬೇಕು. ಇಲ್ಲಾಂದರೆ ಕೆಚ್ಚಲು ಬಾವು ಬರುತ್ತೆ. 50,000 ಲಕ್ಷ ರೂಪಾಯಿ ಇರುವಂಥ ಹಸುಗಳು ಕೇವಲ ಏನು ಒಂದು ಸರಿಯಾಗಿ ನಾವು ನೋಡ್ಕೊಳ್ಳಿಲ್ಲ ಅಂದರೆ ಅವು ಪೂರ್ತಿಯಾಗಿ ರೋಗ ಬಂದು 10-12 ಲೀಟ್ರ್ ಕರಿತಿದ್ದ ಹಸುಗಳು ಅದರಲ್ಲಿ ಒಂದು ಮಲೆ ತೊಟ್ಟೋ ಎರಡು ಮಲೆ ತೊಟ್ಟೋ ಹೋಗಿ ಕೇವಲ 2 ಲೀಟ್ರ್ 3 ಲೀಟ್ರ್ ಕರೆಯುವಂತಹ ಸ್ಥಿತಿನೂ ಬಂದ್ಬಿಡುತ್ತೆ. ಹಾಗಾಗಿ ಆಮೇಲೆ ಇವತ್ತು ಮೊದಲಿದ್ದಷ್ಟು ಸರಳವಾಗಿಲ್ಲ. ಹಾಗೆ ನೋಡಿದ್ರೆ ಈಗ ತುಂಬ ಕಾಂಪ್ಲೆಕ್ಸ್ ಆಗಿಬಿಟ್ಟಿದೆ. ಹಾಗಾಗಿ ಹಾಲು ಕರೆಯೋದನ್ನು ಸಹ ಒಂದು ದೊಡ್ಡ ಕೆಲಸ. ಈ ಸಂದರ್ಭದಲ್ಲಿ ನಾನು ಈಗ ಎಲ್ಲ ಕೃಷಿ ಇದೆಲ್ಲ ನೋಡ್ತಾ ಇದ್ದಾಗ ಹಾಳುಗಳು ಸಿಗೋದಿಲ್ಲ, ಕೆಲಸದವರು ಸಿಗೋದಿಲ್ಲ, ಮತ್ತು ಮಕ್ಕಳೀಗ ಒಂದು ಕುಟುಂಬದವರು ಒಂದು ಹೆಣ್ಣುಮಗಳು ಮನೆ ಹಸುಗಳು ಇಟ್ಕೊಂಡಿರೋವಾಗ ಸಗಣಿ ಎತ್ತೋದ್ರಿಂದ ಹಿಡ್ಕೊಂಡು ಕೊಟ್ಟಿಗೆ ತೊಳೆಯೋದ್ರಿಂದ ಹಿಡ್ಕೊಂಡು ಹಾಲು ಕರೆಯೋದ್ರಿಂದ ಹಾಲು ಹಾಕೋ ತನಕ, ಮತ್ತು ಹುಲ್ಲು ಶೇಖರಣೆ ಮಾಡಿಕೊಂಡು ಹುಲ್ಲು ತಂದು ಹುಲ್ಲು ಹಾಕೋ ತನಕ ಸಿಕ್ಕಾಪಟ್ಟೆ ಕೆಲಸ. ಅದ್ರ ಜೊತೆಗೆ ಇವತ್ತು ತಾಯಿಯಾದವಳು ತನ್ನ ಮಕ್ಕಳಿಗೆ ಟಿಫಿನ್ ಬಾಕ್ಸ್ ಕಟ್ಟಬೇಕಾಗುತ್ತೆ, ಮಧ್ಯಾಹ್ನ ಊಟ ನೋಡ್ಕೋಬೇಕಾಗುತ್ತೆ, ಮತ್ತು ಅವರು ಸ್ಕೂಲಿಂದ ಬಂದ ತಕ್ಷಣ ಅವರಿಗೆ ಇನ್ನೊಂದಷ್ಟು ಸಹಾಯ ಮಾಡಬೇಕಾಗುತ್ತೆ, ರಾತ್ರಿ ಹೋಮ್ವರ್ಕ್ ಮಾಡಿಸ್ಬೇಕಾಗುತ್ತೆ. ಈ ಥರಕ್ಕೆ ವಿದ್ಯಾವಂತ ಹೆಣ್ಣುಮಕ್ಕಳು ಮನೆಯಲ್ಲಿರುವಂಥವ್ರು ಅಥವಾ ಯಾರೇ ಇರಲಿ, ಒಂದು ದನ 2-3 ಆಕಳು ಕಟ್ಕೊಂಡಿದ್ರೆ ಸಿಕ್ಕಾಪಟ್ಟೆ ಕೆಲಸ ಇದೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಒಂದು ಲಾಭದಾಯಕವಾಗಿ ಮತ್ತು ಇವೆಲ್ಲ ಜವಾಬ್ದಾರಿಗಳನ್ನು ನಿಭಾಯಿಸ್ತಾ ಈ ಕೆಲಸವನ್ನು ಕಟ್ಕೊಳ್ತಾ ಹೈನುಗಾರಿಕೆಯಿಂದ ಜೀವನ ಕಟ್ಕೊಳ್ಬೇಕು ಅನ್ನೋರು ಈ ಇವತ್ತಿನ ಸಂದರ್ಭದಲ್ಲಿ ನನ್ನ ಪ್ರಕಾರ ಒಂದಷ್ಟು ಈ ಸಲಕರಣೆಗಳನ್ನು, ಯಂತ್ರೋಪಕರಣಗಳನ್ನ ಬಳಸಬೇಕು. ನಾವು ಯಂತ್ರೋಪಕರಣಗಳನ್ನ ಬಳಸದೆ ಇವತ್ತು ಕೃಷಿ ಮಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಹಾಗಾಗಿ ಇವೆಲ್ಲ ಸ್ವಾಮಿ ಈ ಒಂದು 20,000 ಅಂತ ಇದ್ರು ಅಲ್ವಾ? ಈ ಒಂದು 20,000 ಒಂದು 2 ಹಸು 3 ಹಸು ಇಟ್ಕೊಂಡಿರುವಂಥವ್ರು, ಒಂದು ಹಸು ಇರುವಂಥವ್ರಿಗೆ ಇದೇನು ಏನು ಅಷ್ಟು ಸಹಾಯ ಆಗೋದಿಲ್ಲ.
ಹೌದೌದೌದು,
ಆದರೆ 2-3 ಹಸು ಇರುವಂಥವ್ರು ಇಂಥದ್ದು ತಗೊಳ್ಬೇಕು. ಇವತ್ತು ಒಂದು 5-10 ಹಸು ಇಟ್ಕೊಂಡಿರುವಂಥವ್ರು ಇಂಥದ್ದು ತಗೊಂಡ್ರೆ ಇದು ಕೊಟ್ಟಿಗೆ ತೊಳೆಯುತ್ತೆ, ಜೊತೆಗೆ ಏನು ಕರೆಂಟಲ್ಲೂ ಇದರಲ್ಲೂ ಹೋಗುತ್ತೆ, ಇದು ಇಂಜಿನಲ್ಲೂ ಹೋಗುತ್ತೆ, ಪೆಟ್ರೋಲಲ್ಲೂ ಹೋಗುತ್ತೆ, ಮತ್ತು ಕರೆಂಟಲ್ಲೂ ಹೋಗುತ್ತೆ.
ವಿದ್ಯುತ್ತಲ್ಲೂ ಇಂಜಿನಲ್ಲೂ ಓಡುತ್ತೆ, ಪೆಟ್ರೋಲ್ ಓಡುತ್ತೆ.
ಸೊ ಅಂಥವೆಲ್ಲ ಈ ಥರದ ಉಪಕರಣಗಳಿದೆ. ಅದ್ರ ಜೊತೆಗೆ ಸ್ವಾಮಿ ಇವತ್ತು ಮೊದಲಿದ್ದ ಹಾಗೆ ದನ ಎತ್ತು ಸಾಕೋದಕ್ಕಾಗೋದಿಲ್ಲ. ಹಾಗಾಗಿ ಇವತ್ತು 2 ಎಕರೆ 3 ಎಕರೆ ಇರುವಂಥವ್ರು ಎತ್ತು ಸಾಕೊಂಡು ಕೃಷಿನೂ ಮಾಡೋದಕ್ಕಾಗೋದಿಲ್ಲ. ಅವರಿಗೆ ಸಹಾಯ ಆಗುವಂಥ ಸಣ್ಣ ಪುಟ್ಟ ಮೋಟ್ರುಗಳಲ್ಲೇ ಏನು ರೋಟೋವೇಟರು, ಕಲ್ಟಿವೇಟರು, ವೀಡರು ಈ ಥರಕ್ಕೆಲ್ಲ ಬಂದಿದೆ.
ಇದೆ, ಆ ಥರದ್ದು ಇದೆ, ಅದು ಇದೆ.
ಆ ಥರದ ಏನು ಸಲಕರಣೆಗಳು ಇಲ್ಲಿ ಸಿಗುತ್ತೆ?
ನಮ್ಮ ಮೇಲ್ಗಡೆ ಫ್ಲೋರಲ್ಲಿದೆ. ನಿಮಗೆ ಪವರ್ ವೀಡರ್ ಸಿಗುತ್ತೆ. ಜೊತೆಗೆ ನಿಮಗೆ powerwidder ಅಂದರೆ ರೋಟರಿ ಟಿಲ್ಲರ್ ನೀವು ಹೇಳಿದ್ರಲ್ವಾ, ಚಿಕ್ಕದು ಒಬ್ಬರೇ 7 HP, 9 HP, 3 HPದು ಅದು ಇಂಜಿನ್ ಥರನೇ.
ಏನು powerwidder ಅಂದರೆ? ಹಾಂ,
ಇವಾಗ ಮೊದಲು ಎತ್ತಲ್ಲಿ ಏನು ಮಾಡ್ತಾಯಿದ್ರು ಅದೆಲ್ಲ ಕೆಲಸನೂ ಅದೇ ಮಾಡುತ್ತೆ, ಚಿಕ್ಕದು ಅದೇ ಯಂತ್ರ ಚಿಕ್ಕದು.
ಸೊ ಒಂದು ಜೊತೆ ಎತ್ತಲ್ಲಿ ಮಾಡೋದನ್ನ ಇವತ್ತೊಂದು 20-25 ಸಾವಿರ 30,000 ರೂಪಾಯಿ, 1 ಲಕ್ಷ ಒಂದು ಒಳ್ಳೆ ಎತ್ತುಗಳು ಇತ್ತೀಚೆಗೆ ನಾನು ನೋಡ್ತಾ ಇದ್ದೆ.
ಹೌದು, powerwidder ಮಾಡುತ್ತೆ.
3 ಲಕ್ಷ ರೂಪಾಯಿ ಕೊಟ್ಟು ನಮ್ಮ ಪಕ್ಕದ ಹಳ್ಳಿಯಲ್ಲಿ ಇತ್ತೀಚೆಗೆ ಚಂದಾಪುರದ ಪಕ್ಕದ ಲಕ್ಷ್ಮೀ ಸಾಗರ ಅನ್ನೋದ್ರಲ್ಲಿ ಹಳ್ಳಿಕಾರ್ ಎತ್ತುಗಳನ್ನು ಅಂದರೆ ಶೋಗೆ ತಂದಿದ್ರು 3 ಲಕ್ಷ ರೂಪಾಯಿ ಅಂತೆ.
ಹಾಂ, ಹೌದು ಹೌದೌದು ಹೌದು.
ಸೊ ಆದ್ರೇನು ಇವತ್ತು ಒಂದು ಸಾಮಾನ್ಯ ಜೊತೆ ಒಂದು ಎತ್ತು ಆಗಲಿ, ಉಳುಮೆ ಮಾಡುವಂಥ ಒಂದು ಜೊತೆಯ ಹಸು ಆಗಲಿ ಬೇಕು ಅಂದ್ರೂ ಒಂದು ಕನಿಷ್ಠ 1 ಲಕ್ಷ ರೂಪಾಯಿ ಬೇಕಾಗುತ್ತೆ. ಅಷ್ಟು ಲಕ್ಷ ರೂಪಾಯಿ ತೊಟ್ಟು ಕೊಟ್ಟು ತಗೊಬಂದ್ರೂ ಅವುಗಳನ್ನು ನಾವು ಉಪಯೋಗಿಸೋದು ವರ್ಷಕ್ಕೆ ಒಂದು 15 ದಿವಸ, 20 ದಿವಸ, ತಿಂಗಳು, ಒಂದೂವರೆ ತಿಂಗಳು ಅಲ್ವಾ?
ಹೌದೌದು ಹೌದು ಹೌದು ಹೌದು
ಮಿಕ್ಕಿದ ಟೈಮಲ್ಲಿ ಅವಕ್ಕೆ ಮೇವು ಹಾಕಲೇಬೇಕು. 365 ಡೇಸು ಮೇಂಟೆನೆನ್ಸು, ಜೊತೆಗೆ ಅದನ್ನು ಹಾಕುವ ಗೊಬ್ಬರನೂ ಸಹ ನಾವು ಮಾಡ್ತಿರುವಂಥ ಇವತ್ತಿನ ಇದಕ್ಕೆ ಸಾಕಾಗೋದಿಲ್ಲ, ಏನು ಈ ಸಾವಯವ ಗೊಬ್ಬರ.
ಹೌದು
ಹಾಗಾಗಿ ಅವುಗಳ ಮೇಂಟೆನೆನ್ಸ್ ಮಾತ್ರ ಇರುತ್ತೆ. ಆದರೆ ಉಳುಮೆಗೆ ಸಣ್ಣ ಪುಟ್ಟ ಏನಂತಾರೆ, ಸಣ್ಣ ಪುಟ್ಟ ಕೆಲಸಗಳಿಗೆ ಅಷ್ಟೇ ಇವತ್ತು ಆಗುವಂಥದ್ದು, ಎಲ್ಲ ಕೆಲಸಗಳು ಆಗೋದಿಲ್ಲ. ಹಾಗಾಗಿ ಇವತ್ತು ಎತ್ತುಗಳ ಜಾಗದಲ್ಲಿ ಜನ ಇದನ್ನು ತರ್ತಾ ಇದ್ದಾರೆ.
ಮಿಷಿನ್ಸ್ಗಳನ್ನ ತಗೊಳ್ತಾ ಇದ್ದಾರೆ. ಹೌದು
ಆಮೇಲೆ ಈಗ ಫಾಸಿಲ್ ಫ್ಯೂಯಲ್ಸು ಏನೋ ಬಹಳ ದೊಡ್ಡ ಗ್ಲೋಬಲ್ ವಾರ್ಮಿಂಗ್ಗೆ ಕಾರಣ ಆಗಿರುವಂಥ ಗ್ಲೋಬಲ್ ಏನು ಎಮಿಷನ್ಸ್, ಅದು ಗ್ರೀನ್ ಹೌಸ್ ಗ್ಯಾಸಸ್ಸು ಅವೆಲ್ಲ ಆಗ್ತಾ ಇರುವಂಥ ಕಾರಣಕ್ಕಾಗಿ ಇವೆಲ್ಲ ಏನು ಫಾಸಿಲ್ ಫ್ಯೂಯಲ್ಸ್ ಬಳಸುವಂಥದ್ದು ತಪ್ಪು ಅಂತ ಅನ್ನಿಸ್ಬಹುದು.
ಹೌದು ಹೌದು
ಆದರೆ ಈಗ ಬಹುತೇಕವಾಗಿ ಏನು ರೀಸೈಕಲಬಲ್ ಎನರ್ಜಿ, ವಿಶೇಷವಾಗಿ ಸೋಲಾರ್ ಎನರ್ಜಿ ಬರ್ತಾ ಇರೋ ಕಾರಣದಿಂದಾಗಿ ಈ ತರಹದ ಉಪಕರಣಗಳನ್ನು ಕೃಷಿಗೆ ಬಳಸುವಂಥದ್ದು ಮತ್ತು ಕರೆಂಟ್ ಬಳಸಿ ಮಾಡುವಂತಹದ್ದು ಬಹುತೇಕವಾಗಿ ಅದೊಂದು ರೀತಿಯಲ್ಲಿ ಝೀರೋ ಎಮಿಷನ್ ತರಹಕ್ಕೆ ಆಗಲಿದೆ ಅಲ್ವಾ? ಹಾಗಾಗಿ ನೀವು ಹೇಳಿ, ಅದನ್ನು ಪವರ್ ವೀಡರ್ ಏನೇನು ಏನು ಮಾಡ್ಬೋದು ಒಂದು ಜೊತೆ ಎತ್ತಿನ ಜಾಗದಲ್ಲಿ?
ಅದೇ ರವಿಕೃಷ್ಣ ರೆಡ್ಡಿ ಅವರು ಹೇಳಿದ ಹಾಗೆ ಈಗ ಅತಿ ಹೆಚ್ಚಾಗಿ ನಾವೆಲ್ಲನೂ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೇ ಡಿಪೆಂಡ್ಸ್ ಹಾಕಿ ಹೋಗ್ತಾ ಇದ್ದೀವಿ ಈಗಾಗಲೇ ಆಲ್ಮೋಸ್ಟು. ಈಗೆಲ್ಲ ಹಸುಗಳನ್ನ ದನಗಳನ್ನ ಕಟ್ಕೊಳ್ಳೋದೆಲ್ಲ ಕಡಿಮೆ ಆಗ್ತಾ ಇದೆ. ನೀವೊಂದು ಬೃಹತ್ತಾದ ಟ್ಯಾಕ್ಟ್ರಿ ತೊಗೋಬೇಕು ಅಂದರೆ 5 ಲಕ್ಷ, 8 ಲಕ್ಷ, 10 ಲಕ್ಷದವರೆಗೂ ಹಾಕಬೇಕು. ಆದರೆ ನಿಮಗೆ ಪವರ್ ವೀಡರ್ 25,000ಕ್ಕೆ, 30,000ಕ್ಕೆ, 35,000ಕ್ಕೆ ಚಿಕ್ಕದಾಗಿ ಸಿಗುತ್ತೆ. ಅಂದರೆ ಟ್ಯಾಕ್ಟ್ರಿ ಕೆಲಸ ಟ್ಯಾಕ್ಟ್ರಿ ಮಾಡುತ್ತೆ. ಆದರೆ ಚಿಕ್ಕ ಚಿಕ್ಕ ರೈತರು 2 ಎಕರೆ 3 ಎಕರೆ ಜಮೀನು ಇರುವಂಥವ್ರು ದೊಡ್ಡ ಟ್ಯಾಕ್ಟ್ರಿ ತೊಗೊಳಕ್ಕಾಗಲ್ಲ. ಅವಾಗ ತೋಟಗಾರಿಕೆಗೆ ಮತ್ತು ತೋಟದಲ್ಲಿ ಗೊಬ್ಬರ, ಹೌದೌದು, ಆಮೇಲೆ ಅಡಿಕೆ ತೋಟ ಮಾಡಿರೋರು, ತೆಂಗಿನ ತೋಟ ಮಾಡಿರೋರು, ಆ ಥರದ್ದು ಪವರ್ ವೀಡರ್ನ ಯೂಸ್ ಮಾಡಿಕೊಂಡು ಅದನ್ನು ಟಿಲ್ಲಿಂಗ್ ಮಾಡ್ಕೊಳ್ಳೋದಕ್ಕೆ ಅಥವಾ ಗೇಮೆ ಮಾಡೋದಕ್ಕೆ ಅಥವಾ ಈ ಥರದಕ್ಕೆಲ್ಲ ಈಗ ಯೂಸ್ ಮಾಡ್ತಾ ಇದ್ದಾರೆ.
ತೋಟಗಾರಿಕೆ ಸಣ್ಣ ಪುಟ್ಟ 10 ಗುಂಟೆ 20 ಗುಂಟೆನಲ್ಲಿ ಹಣ್ಣು ತರಕಾರಿ ಬೆಳ್ಕೊಳ್ಳೋಂಥವ್ರು.
ಮುಖ್ಯವಾಗಿ ಹಸು ದನಗಳನ್ನ ಕಟ್ಕೊಂಡು ಸಾಕ್ತಾ ಇದ್ರೆ ಒಳ್ಳೇದು. ಆದರೆ ಇವತ್ತೆಲ್ಲ ಏನು ಕುಟುಂಬಗಳೆಲ್ಲ ಏನು ವಿಭಾಗ ಆಗಿ ನ್ಯೂಕ್ಲಿಯರ್ ಫ್ಯಾಮಿಲಿಗಳೆಲ್ಲ ಆಗ್ತಾ ಇರೋದ್ರಿಂದ ತುಂಬ ಅತಿ ಹೆಚ್ಚಾಗಿ ದನ ಹಸುಗಳನ್ನೂ ಯಾರು ಸಾಕ್ತಾ ಇಲ್ಲ. ತುಂಬ ಸಾಕ್ತಾ ಇರೋರು ಪ್ರೊಫೆಷನಲ್ ಆಗಿ ಮಿಲ್ಕಿಂಗ್ ಮಿಷನ್ನ ಇಟ್ಕೊಂಡು ಹಾಲನ್ನ ಕರ್ಕೊಂಡು ಹಾಲನ್ನ ಅದರಿಂದ ಜೀವನವನ್ನು ಮಾಡೋರು ಸಾಕ್ತಾ ಇದ್ದಾರೆ. ಹಸುನ ಕಟ್ಕೊಂಡು ಗೇಮೆ ಮಾಡುವಂಥವ್ರು ಎಲ್ಲ ಕಡಿಮೆ ಆಗ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಇಂಥ ಯಂತ್ರಗಳೆಲ್ಲನೂ ಕೂಡ ಯೂಸ್ ಆಗ್ತಾ ಇದೆ. ಯಂತ್ರಗಳ ಮೇಲೆ ಡಿಪೆಂಡ್ ಆಗಬೇಕಾ ಡಿಪೆಂಡ್ ಆಗಬಾರ್ದು ಅನ್ನೋದು ಒಂದು ದೊಡ್ಡ ಚರ್ಚೆ. ಆದರೆ ಇಡೀ ಜಗತ್ತು ಎಲ್ಲ ಯಂತ್ರಗಳಿಂದನೇ ಓಡ್ತಾ ಇದೆ. ಅಂಥ ಸಂದರ್ಭದಲ್ಲಿ ನಾವು ಯಂತ್ರ ತಗೋಬೇಕಾ ತಗೋಬಾರ್ದಾ ಅಂತ ಹೇಳಿ ರೈತರೆಲ್ಲ ಡಿಸೈಡ್ ಮಾಡ್ಕೊಳ್ಳೋದು, ಅವ್ರಿಗೆ ಯಾವ್ದು ಈಸಿ ಆಗುತ್ತೋ ಅದನ್ನು ತಗೊಳ್ತಾರೆ. ಹಾಗಾಗಿ ನಮ್ಮ ಹತ್ರ ಎಲ್ಲ ಥರದ್ದು ಟ್ರ್ಯಾಕ್ಟರ್ ಬೇಕಾಗಿರುವಂಥ ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು, ರೈತರಿಗೆ ಸಣ್ಣ ಸಣ್ಣ ರೈತರಿಗೆ ಬೇಕಾಗಿರುವಂಥ ಎಲ್ಲ ಥರದ್ದು ಎಕ್ವಿಪ್ಮೆಂಟ್ಸು, ಆಮೇಲೆ ಹಸು ಕುರಿ ಮೇಕೆ ಏನಾದರೂ ಸಾಕಿದ್ರೆ ಆ ಥರದಕ್ಕೆ ಬೇಕಾಗುವಂಥದ್ದು, ಆ ಥರದ್ದೆಲ್ಲನೂ ಕೂಡ ನಿಮಗೆ ಸಿಗುತ್ತೆ.
ಈ ಕಡೆ ತಿರ್ಕೊಳ್ಳಿ ಸುಪ್ರಿಯಾ, ನೀವು ಆ ಕಡೆ ಹೋಗಿ,
ಏನು ಈಗ ಏನಾದರೂ ಒಂದು ಗೋಟ್ ಫಾರ್ಮಿಂಗ್ ಮಾಡ್ತೀರಾ ಅಥವಾ ಕುರಿ ಫಾರ್ಮಿಂಗ್ ಮಾಡ್ತೀರಾ ಅಂದರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮ್ಯಾಟ್ಸ್ ಆಗಿರ್ಬೋದು, ಬೌಲ್ಸ್ ಆಗಿರ್ಬೋದು, A to 1 ಅವ್ರಿಗೆ ಏನಾದರೂ ಪ್ಲಾನ್ ಬೇಕು, ಪ್ರಾಜೆಕ್ಟ್ ಬೇಕು ಅಂತಂದರೆ ಪ್ರಾಜೆಕ್ಟ್ ಮಾಡಿಕೊಡ್ತಾರೆ ನಮ್ಮ ಫ್ರೆಂಡೇನೆ.
ಈ ಕಡೆ ಇಲ್ಲಿ ಬನ್ನಿ ಸ್ವಾಮಿ.
ಆ ಥರದ ಪ್ರಾಜೆಕ್ಟ್ ಸಮೇತ ನಾವು ಮಾಡ್ಕೊಡ್ಬೋದು. ಇನ್ನು ನಿಮಗೆ ಹಸುದು ಏನೋ ಪ್ರಾಜೆಕ್ಟ್ ಮಾಡ್ಕೊಡ್ಬೇಕು ಅಂದ್ರೆ ಅದನ್ನು ಮಾಡ್ಕೊಡ್ತಾರೆ. ಅದಕ್ಕೂ ಸಂಬಂಧಪಟ್ಟ ಹಾಗೆ ನಿಮಗೆ ಚಾಪ್ ಕಟರ್ಸು, ಮ್ಯಾಟ್ಸು, ಎಲ್ಲ ಥರದ ವಸ್ತುಗಳು ಕೂಡ ನಿಮಗೆ ಸಿಗುತ್ತೆ. ಆಮೇಲೆ ರೋಟೋವೇಟ್ರು, ಕಲ್ಟಿವೇಟರ್ಗಳು, ನೆಕ್ಸ್ಟು ಲೋಡರ್ಗಳು, ಈಗ ಸ್ಲ್ಯಾಶರ್ಗಳು. ಅತಿ ಹೆಚ್ಚಾಗಿ ನಾನು ಮೊನ್ನೆ ಒಂದು ತಿಂಗಳಿಂದ ಟ್ರೆಂಚ್ ಡಿಗ್ಗರು, ಸ್ಲ್ಯಾಶರು, ಲೋಡರ್ಸು ಈ ಥರದ್ದನ್ನೇ ಸುಮಾರು ಮಾಡ್ತಾ ಇದ್ದೀನಿ. ಇಂಥದ್ದು ಎಲ್ಲೂ ಸಿಗಲ್ಲ. ಆಗ ನಮ್ಮ ಆನ್ಲೈನಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಇದೆ, ಫಾರ್ಮರ್ ಫ್ರೆಂಡ್ ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸ್ ಅಂತ. ಮತ್ತು ನನ್ನ ಇನ್ನೊಂದು ನಮ್ಮ ಬೇರೆ ಫೇಸ್ಬುಕ್ ಚಾನಲ್ಗಳಿದೆ, ಅಲ್ಲಿ ನೋಡ್ತಾ ಇದ್ರೆ ನಿಮ್ಗೆ ಅದೆಲ್ಲ ಸಿಗುತ್ತೆ. ಆಮೇಲೆ ಶೆಡರ್ ಕಮ್ ಪಲ್ವರೈಸರ್ಗಳು, ಈ ಥರದ್ದು ಅಡಿಕೆ ಗರಿ, ತೆಂಗಿನ ಗರಿ ಹೊಡೆಯೋದಕ್ಕೆಲ್ಲ ಪುಡಿ ಪುಡಿ ಮಾಡುವಂಥ ವಸ್ತುಗಳನ್ನ ಅತಿ ಹೆಚ್ಚಾಗಿ ರೈತರು ಈಗ ತಗೊಳ್ತಾ ಇದ್ದಾರೆ. ನೀವು ಕೂಡ ಏನಾದರೂ ಬೇಕಂದರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ, ಮೇಲ್ಗಡೆ ಬರ್ತಾ ಇರುವಂಥ ನಂಬರ್ಗೆ ಫೋನ್ ಮಾಡಿ ನಮ್ಮನ್ನ ಫಾಲೋ ಮಾಡೋದಕ್ಕೆ ಟ್ರೈ ಮಾಡಿ. ನಿಮ್ಗೆ ಏನು ಬೇಕೋ ಎಲ್ಲ ವಸ್ತುಗಳನ್ನ ಆನ್ಲೈನಲ್ಲಿ ಕೂಡ ನಾವು ಸಪ್ಲೈ ಮಾಡ್ತೀವಿ. ನೀವು ಬುಕ್ ಮಾಡಿದ್ರೆ ನಿಮಗೆ ಶಿಪ್ಪಿಂಗ್ ಎಲ್ಲ ಮಾಡ್ಕೊಡ್ತೀವಿ.